ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ 10 ಹಲವಾರು ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಮನೆಯಲ್ಲಿರತಕ್ಕಂತಹ ಬಾಧೆಗಳು, ಸಾಲದ ಬಾಧೆ, ಅಶಾಂತಿ ವಾತಾವರಣಗಳ ನಿವಾರಣೆ, ದೃಷ್ಟಿ ದೋಷದ ನಿವಾರಣೆ ಇತ್ಯಾದಿಗಳನ್ನೆಲ್ಲ ತಿಳಿಸ್ತಾ ಬರ್ತಾ ಇದ್ದೀನಿ. ಹಾಗೆ ಮನೆಯಲ್ಲಿ 108 ಸಮಸ್ಯೆಗಳು ಅಂತ ಹೇಳ್ತೀವಿ. ಅಯ್ಯೋ, ಒಂದ ಎರಡ 108 ಬಾಧೆಗಳು ಅಂತ ಹೇಳ್ತೀವಿ. ಸಹಜವಾಗಿ ನಾವು ಅನುಭವಿಸುವಂತಹ ಬಾಧೆಗಳು ಏನು ಅಂತ ಲೆಕ್ಕ ಹಾಕ್ಕೊಳ್ಳೋಕ್ಕೆ ಆಗೋದಿಲ್ಲ. 108 ಅನ್ನೋ ಪದವನ್ನು ಉಪಯೋಗಿಸ್ತೀವಿ. ಅಂತಹ 108 ಬಾಧೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬಹಳ ಮುಖ್ಯವಾಗಿರುವಂಥದ್ದೇ ದತ್ತನ ಸೇವೆಯ ಒಂದು ವಿಧಾನ. ಮೂರು ಪ್ರದಕ್ಷಿಣೆ 100 ಜನುಮದ ಪಾಪವನಾಶಿಪುದೋ ಅಂತ ನಮ್ಮ ಗುರುಗಳ ಒಂದು ಸೇವೆಯಲ್ಲಿ ಮಾಡುವಂತಹ ಪ್ರಾರ್ಥನೆ. 3 ಪ್ರದಕ್ಷಿಣೆಯನ್ನು ಗುರುಗಳಿಗೆ ಮಾಡಿದ್ರೆ 100 ಜನ್ಮದ ಪಾಪಗಳ ನಾಶವಾಗತ್ತೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ಜೀವನ ಪರ್ಯಂತರ ನಾವು ಮಾಡುವಂತಹ ಅಪರಾಧಗಳನ್ನು ಕ್ಷಮಾಪಣೆ ಮಾಡೋದಕ್ಕೆ ಪ್ರತಿನಿತ್ಯ 3 ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡು ಅಂತ ಹೇಳ್ತಾರೆ. ಹಾಗೆ ನಾನು ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದೆ, ಗುರು ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ 116 ರೂಪಾಯಿಗಳನ್ನು ಮತ್ತು 2 ತೆಂಗಿನಕಾಯಿ ವೀಳ್ಯದೆಲೆ ಅಡಿಕೆಯ ಸಹಿತವಾಗಿ ಗುರು ಪೌರ್ಣಮಿಯ ದಿನ ಗುರುಗಳ ಪಾದಗಳಿಗೆ ಕಾಣಿಕೆಯನ್ನು ಸಮರ್ಪಣೆ ಮಾಡಬೇಕು ಅಂತ. ಇಂತಹ ಒಂದು ವಿಚಾರವನ್ನು ಹೇಳುವಾಗ ಯಾಕೆ 116, 108, 116 ಅನ್ನೋ ಸಂಖ್ಯೆ ಏನು ಅರ್ಥ ಅಂತಂದರೆ, ಮನುಷ್ಯ ಈ ಒಂದು ಪ್ರಪಂಚದಲ್ಲಿ ಆತ್ಮ ಒಂದೇ ಇರುತ್ತೆ. ಆ ಒಂದು ಆತ್ಮ ಹಲವಾರು ದೇಹಗಳನ್ನು ಧಾರಣೆ ಮಾಡುತ್ತೆ. ಅದಕ್ಕೆ ಸನಾತನ ಅಂತ ಹೇಳಿ ಕರೀತಾರೆ. ಅದರಿಂದ ಅದ್ವೈತ ತತ್ವ ಅಂತ ಕೂಡ ನಮ್ಮ ಶಂಕರಾಚಾರ್ಯರು ಪ್ರತಿಪಾದನೆ ಮಾಡಿದ್ದಾರೆ ಜಗದ್ಗುರುಗಳು. ಅಂತಹ ಒಂದು ಈ ದೇಹ, ಆತ್ಮವನ್ನು ಧಾರಣೆ ಮಾಡಿರುವಂತಹ ದೇಹ ಶೂನ್ಯವಾಗಿರ್ತಕ್ಕಂತಹ ಈ ಪ್ರಪಂಚ ಅಂದರೆ ಹುಟ್ಟು ಸಾವು, ಸಾವು ಹುಟ್ಟು ಅನ್ನೋದರ ಮಧ್ಯದಲ್ಲಿ ಜಂಜಾಟ ಮಾಡ್ತಾ ಇರುತ್ತೆ. ಹತ್ತು ಹಲವಾರು ಆಸೆ ಆಕಾಂಕ್ಷೆಗಳನ್ನು ಪಡ್ಕೊಳ್ಳುತ್ತೆ, ಕಡೆಗೆ ಎಲ್ಲವೂ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಾ ಇರುತ್ತೆ. ಪಂಚಭೂತಗಳಿಂದ ಸೃಷ್ಟಿಯಾಗತ್ತೆ, ಪಂಚಭೂತಗಳಲ್ಲೇ ಲೀನವಾಗುತ್ತೆ. ಅಂತಹ ಒಂದು ಶೂನ್ಯವಾದ ಪ್ರಪಂಚ ಇದು. ಇಲ್ಲಿ ಮನುಷ್ಯನಿಗೆ ಅಷ್ಟ ದಾರಿದ್ರ್ಯಗಳು, ಅಷ್ಟ ಕಷ್ಟಗಳು ಅಂತ ಹೇಳಿ ಬರುತ್ತೆ. ಈ ಅಷ್ಟ ಕಷ್ಟಗಳನ್ನು ವಿವರಣೆ ಮಾಡೋದಕ್ಕಾಗೋದಿಲ್ಲ. ಆ ಅಷ್ಟ ಕಷ್ಟಗಳನ್ನು 108 ಸಮಸ್ಯೆಗಳಿಗೆ ಹೋಲಿಸ್ತಾರೆ. ಹಾಗೆ ಅಷ್ಟೈಶ್ವರ್ಯಪ್ರದ ಅಂತ ಹೇಳಿ ತಾಯಿ ಅಷ್ಟಲಕ್ಷ್ಮಿಯರು ಅಷ್ಟ ಐಶ್ವರ್ಯಗಳನ್ನು ಕೊಡ್ತಾರೆ ಅಂತ ಕೂಡ ನಮಗೆಲ್ಲ ಗೊತ್ತಿರುವಂಥದ್ದು. ಹೀಗೆ 108 ಅನ್ನೋ ಸಂಖ್ಯೆ ಇಷ್ಟು ಮಹತ್ವವನ್ನು ಪಡೆದಿರುತ್ತೆ. ಒಂದೇ ಆಗಿರ್ತಕ್ಕಂತಹ ಆತ್ಮ ಶೂನ್ಯವಾದ ಪ್ರಪಂಚದಲ್ಲಿ ಬಂದು ಅಷ್ಟ ಕಷ್ಟಗಳನ್ನು ಅನುಭವಿಸಿ ಅಷ್ಟೈಶ್ವರ್ಯಪ್ರದವಾಗಿರ್ತಕ್ಕಂತಹ ಗುರುವಿನ ಪಾದಾರವಿಂದಗಳನ್ನು ಆಸರೆ ಪಡೆಯುವಂತಹ ಒಂದು ವಿಧಾನ 108 ಸಂಖ್ಯೆಯ ಮಹತ್ವ. 108 ಆದಮೇಲೆ ಇನ್ನು 8 ನಾಣ್ಯಗಳು ಎಕ್ಸ್ಟ್ರಾ ಏನಕ್ಕೆ ಅಂತ ಕೇಳಿದ್ರೆ, ಅಷ್ಟ ಕಷ್ಟಗಳೆಲ್ಲ ನಿವಾರಣೆ ಆಗಿದೆ, ಇನ್ನು ಅಷ್ಟೈಶ್ವರ್ಯವನ್ನು ಗುರುನಾಥರು ದಯಪಾಲಿಸ್ತಾರೆ ಅನ್ನೋದಕ್ಕಾಗಿ ಈ 116 ನಾಣ್ಯಗಳನ್ನು, 116 ಸಂಖ್ಯೆ, ಅದರ ಹಿಂದೆ 1000 ಇಡ್ತಿರೋ, 2000 ಇಡ್ತಿರೋ ಅಥವಾ 500 ಇಡ್ತಿರೋ ಅದೆಲ್ಲ ನಿಮಗೆ ಸೇರಿತ್ತು. 116ರ ಮಹತ್ವ ಇದಿರುತ್ತೆ. ಗುರುಪೌರ್ಣಮಿಯ ಶುಭ ಸಂದರ್ಭದಲ್ಲಿ ನಮ್ಮ ಎಲ್ಲ ರೀತಿಯಾದ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಗುರುವಿಗೆ ನಾವು ಶರಣಾಗತರಾದರೆ ಸಾಕು, ಎಲ್ಲ ರೀತಿಯಾದ ಬಾಧೆಗಳು ನಿವಾರಣೆ ಆಗುತ್ತೆ. ಅದಕ್ಕೆ ಒಂದು ಸಣ್ಣ ಉದಾಹರಣೆ, ಗುರುಚರಿತ್ರೆಯಲ್ಲಿ ಒಬ್ಬ ಸಾಧ್ವಿ ಇರ್ತಾಳೆ. ಅವಳಿಗೆ ಮಕ್ಕಳೇ ಆಗ್ತಾ ಇರೋದಿಲ್ಲ. ಎಷ್ಟು ಸಲ ಪ್ರಯತ್ನ ಮಾಡಿದ್ರೂ ಕೂಡ ಅವಳು ತನ್ನ ಬಸಿರಾದರೂ ಕೂಡ ಆ ಬಸಿರಿನಲ್ಲೇ ಒಂದು ಪಿಂಡ ಕರಗಿ ಹೋಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಅವಳಿಗೆ ಜ್ಯೋತಿಷ್ಯರು ಹೇಳ್ತಾರೆ, ಇದು ಯಾವುದೋ ನಿನ್ನ ಪೂರ್ವಾರ್ಜಿತವಾದ ಒಂದು ಬಾಧೆಯಿಂದ, ಋಣ ಬಾಧೆಯಿಂದ ನಿನಗೆ ಈ ರೀತಿ ಆಗ್ತಾ ಇದೆಯಮ್ಮ, ಇದಕ್ಕೆ ನೀನು ಇಷ್ಟು ದಾನ ಧರ್ಮಗಳನ್ನು ಮಾಡಬೇಕು. ಈ ರೀತಿ ಆ ಪೂರ್ವ ಜನ್ಮದಲ್ಲಿ ಯಾವುದೋ ಬ್ರಾಹ್ಮಣನ ಶಾಪದಿಂದ ನಿನಗೆ ಈ ರೀತಿ ಆಗ್ತಾ ಇದೆ, ಆ ಬ್ರಾಹ್ಮಣನಿಗೆ ನೀನು ಕಾರ್ಯಗಳನ್ನು ಮಾಡಿಸ್ಬೇಕು ಅಂದಾಗ, ನನಗೆ ಶಕ್ತಿಯೇ ಇಲ್ಲ, ನಾನು ಬಡವಳು, ನನ್ನ ಹತ್ರ ಅಷ್ಟು ಧನ ಧಾನ್ಯಗಳೇನೂ ಇಲ್ಲ, ನಾನೇನು ಮಾಡಬೇಕು ಅಂದಾಗ ಜ್ಯೋತಿಷ್ಯರು ಹೇಳ್ತಾರೆ, ಗುರುಗಳಿಗೆ ಮೊರೆ ಹೋಗು ಅಂತ. ಆಗ ನಮ್ಮ ಗುರುಗಳ ಒಂದು ಸಾನ್ನಿಧ್ಯಕ್ಕೆ ಹೋಗ್ತಾಳೆ. ಔದುಂಬರ ಸಾನ್ನಿಧ್ಯದಲ್ಲಿ ಹೋಗಿ ಪ್ರಾರ್ಥನೆಯನ್ನು ಮಾಡಿ ಅಲ್ಲಿ 16 ದಿನ ಸೇವೆಯನ್ನು ಮಾಡ್ತೀನಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ತಾಳೆ. ಆ 16 ದಿನದ ಸೇವೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಮೂರನೇ ದಿನ ಅವಳಿಗೆ ಕನಸಾಗತ್ತೆ. ಆ ಕನಸಿನಲ್ಲಿ ಯಾವ ಬ್ರಾಹ್ಮಣನ ಹತ್ಯೆ ಆಗಿತ್ತೋ, ಆ ಬ್ರಹ್ಮ ಪಿಶಾಚ ಬಾಧೆ ಇವಳನ್ನು ಬಾಧಿಸ್ತಾ ಇತ್ತೋ, ಆ ಬ್ರಹ್ಮ ಪಿಶಾಚ ಇವಳನ್ನು ಹಿಡಿಯೋಕ್ಕೆ ಬರುತ್ತೆ. ಬಂದಂತಹ ಸಂದರ್ಭದಲ್ಲಿ ಅವಳು ಹೆದರಿ ಓಡ್ ಹೋಗಿ ಔದುಂಬರವನ್ನು ತಪ್ಕೊಳ್ತಾಳೆ ಕನಸಲ್ಲಿ. ಆಗ ಅಲ್ಲಿ ಗುರುಗಳು ಪ್ರತ್ಯಕ್ಷ ಆಗಿ ಆ ಬ್ರಹ್ಮ ಪಿಶಾಚಕ್ಕೆ ಹೇಳ್ತಾರೆ, ಇದು ನನ್ನ ಸೇವೆಯನ್ನು ಮಾಡ್ತಾ ಇರತಕ್ಕಂತಹ ಭಕ್ತಳು ಇವಳು, ಇವಳ ರಕ್ಷಣೆ ಮಾಡೋದು ನನ್ನ ಕರ್ತವ್ಯ. ನೀನು ನನ್ನ ಮಾತನ್ನು ಕೇಳಿದ್ರೆ ನಿನಗೆ ಮುಕ್ತಿ ಸಿಕ್ಕತ್ತೆ, ಇಲ್ಲದೇ ಇದ್ರೆ ನಿನಗೆ ಶಿಕ್ಷೆಯನ್ನು ಮಾಡ್ತೀನಿ ಅಂತ ಗುರುಗಳು ಹೇಳ್ತಾರೆ. ಆಗ ಅವಳ ಆ ಒಂದು ಬ್ರಹ್ಮ ಪಿಶಾಚ ನನಗೆ ತುಂಬ ತೊಂದರೆ ಕೊಟ್ಟಳು ಇವಳು, ಇವಳ ತೊಂದರೆಯಿಂದ ನಾನು ಆತ್ಮಹತ್ಯೆ ಮಾಡಿಕೊಂಡು ಪಿಶಾಚ ರೂಪವನ್ನು ಪಡ್ಕೊಂಡು ತುಂಬ ನೋವಲ್ಲಿ ಒದ್ದಾಡ್ತಾ ಇದ್ದೀನಿ, ಇವತ್ತು ನಿಮ್ಮ ದರ್ಶನದಿಂದ ನನಗೆ ಮೋಕ್ಷವನ್ನು ಕೊಟ್ಟರೆ ಸಾಕು ಅಂತ ಬ್ರಹ್ಮ ಪಿಶಾಚ ಗುರುಗಳನ್ನು ಕೇಳ್ಕೊಳ್ಳುತ್ತೆ. ಆ ತಕ್ಷಣದಲ್ಲೇ ಗುರುಗಳು ಹೇಳ್ತಾರೆ, ಅವಳು ಏನು ಸೇವೆ ಮಾಡಿ ಏನು 116 ನಾಣ್ಯಗಳನ್ನು ಇಟ್ಟು ನನ್ನ ಪಾದಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಳೆ, ಅದನ್ನು ಬ್ರಾಹ್ಮಣರಿಗೆ ದಕ್ಷಿಣೆಯನ್ನು ಕೊಡ್ತಾಳೆ. ಆ ದಕ್ಷಿಣೆಯ ಫಲವಾಗಿ ನೀನು ನಿನ್ನ ಒಂದು ಪಿಶಾಚತ್ವವನ್ನು ನಿವೃತ್ತಿ ಮಾಡ್ಕೊಳ್ತೀಯ ಅಂತ ಗುರುಗಳು ಹೇಳಿ ಆ ಬ್ರಹ್ಮ ಪಿಶಾಚಕ್ಕೆ ಮೋಕ್ಷವನ್ನು ಕೊಡ್ತಾರೆ. ಅದರಂತೆ ಆ ಬ್ರಹ್ಮ ಪಿಶಾಚ ಗುರುಗಳ ಪಾದಗಳಿಗೆ ಶರಣಾಗತನಾಗಿ ಮುಕ್ತಿಯನ್ನು ಪಡ್ಕೊಳ್ತಾನೆ. ಇವನು 12 ದಿನ ಸೇವೆ ಮಾಡ್ತಾಳೆ, 3 ದಿನ ಆಗಿರುತ್ತೆ. ಇನ್ನು 12 ದಿನ ಸೇವೆ ಮಾಡಿ ಆ ನಂತರ ಗುರುಪಾದಗಳಿಗೆ 116 ನಾಣ್ಯಗಳನ್ನು ಸಮರ್ಪಣೆ ಮಾಡಿ ಅಲ್ಲಿ ಬಂದಂತಹ ಭಕ್ತರಿಗೆ ಅದನ್ನು ವಿನಿಯೋಗ ಮಾಡ್ತಾಳೆ. ಇದರಿಂದ ಅವಳಿಗೆ ಪುತ್ರ ಸಂತಾನವಾಗುತ್ತೆ ಅಂತ ಹೇಳಿ ಗುರುಚರಿತ್ರೆಯಲ್ಲಿ ಬರುವಂತಹ ಒಂದು ಅಧ್ಯಾಯ. ಇಂತಹ ಒಂದು ವಿಶೇಷತೆ ನಮ್ಮ ಗುರುಗಳಲ್ಲಿರುವಂಥದ್ದು, ದತ್ತನ ಪಾದುಕೆಗಳಲ್ಲಿ ಇರುವಂಥದ್ದು. ಅಂತಹ ದತ್ತನ ದಿವ್ಯ ಮಂಗಳವಾದ ಸೇವಾ ಕಾರ್ಯಕ್ರಮ ಗುರುಪೌರ್ಣಮಿಯಲ್ಲಿ ನಡೆಯುವಂಥದ್ದು. ಪ್ರತಿ ಗುರುವಾರ, ಪ್ರತಿ ಭಾನುವಾರಗಳಲ್ಲಿ ಆ ಗುರುಪಾದುಕ ಪೂಜೆಗಳನ್ನು ಮನೆಯಲ್ಲಿ ಸಾಕಷ್ಟು ಜನ ಮಾಡ್ತಾ ಇರ್ತೀರಿ. ಅಂತಹ ಗುರುಪಾದುಕ ಪೂಜೆಯನ್ನು ಮಾಡಿ ನಾಣ್ಯಗಳನ್ನು ನೀವು ಮನೆಯಲ್ಲಿ ಇಟ್ಕೊಳ್ಳಿ. 108 ನಾಣ್ಯಗಳನ್ನು ಪೂಜೆ ಮಾಡಿ ನಿಮ್ಮ ಮನೆಯಲ್ಲಿ ಒಂದು ಡಬ್ಬಿಯಲ್ಲಿ ಶೇಖರಣೆ ಮಾಡಿ ಅಂತ ನಾನು ಹೇಳ್ತಾ ಇರ್ತೀನಿ. ಅದರ ಅರ್ಥ ಏನು ಅಂತಂದರೆ 108 ಕಷ್ಟಗಳಿಗೆ 108 ನಾಣ್ಯದ ಪರಿಹಾರ ಅನ್ನೋದೇ ಬಹಳ ವಿಶೇಷ. ಅದು ಸಾಲದ ಬಾಧೆ ಇರಲಿ, ಅಥವಾ ಕೆಲಸ ಕಾರ್ಯಗಳು ನಡೀದೇ ಇರಲಿ, ಮದುವೆ ಆಗದೇ ಇರಲಿ, ಮಕ್ಕಳಾಗದೇ ಇರಲಿ, ಇಂಥ ಏನೇ ಸಮಸ್ಯೆಗಳಿದ್ರೂ ಕೂಡ ಇದು ಬಹಳ ವಿಶೇಷವಾದ ಪರಿಹಾರ. 108 ಸಮಸ್ಯೆಗಳಿಗೆ 108 ನಾಣ್ಯಗಳ ಸಮರ್ಪಣೆ ಮಾಡೋದೇ ಒಂದು ಒಳ್ಳೆಯ ಪರಿಹಾರ. ಗುರುಪೌರ್ಣಿಮೆಯಲ್ಲಿ ಸದ್ಗುರು dattatreya ರಿಗೆ ವಿಶೇಷವಾದ ಸೇವಾ ಕೈಂಕರ್ಯ ಏನು ಅಂತಂದರೆ 108 ನಾಣ್ಯಗಳ ಸಮರ್ಪಣೆ ಮಾಡುವಂಥದ್ದು. ಅಂತಹ ಒಂದು ಸೇವೆ ನೀವು ಕೂಡ ಮನೆಯಲ್ಲಿ ಗುರುವಾರ ಭಾನುವಾರಗಳಲ್ಲಿ ದತ್ತಪಾದುಕೆಗಳಿಗೆ ಸಮರ್ಪಣೆಯನ್ನು ಮಾಡಿ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ ಅಂತ ನಾನು ಹೇಳ್ತಾ ಇರ್ತೀನಿ. ಅದರ ಅರ್ಥ ಇದೆ, ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಸಾಲದ ಬಾಧೆ, ಕೆಲಸ ಕಾರ್ಯಗಳು ನಡೀತಾ ಇಲ್ಲ, ಮಗನಿಗೆ ಕೆಲಸ ಇಲ್ಲ, ಮಗಳಿಗೆ ಕೆಲಸ ಇಲ್ಲ, ಇಂತಹ ಎಲ್ಲ ಸಮಸ್ಯೆಗಳಿಗೂ ಅತ್ಯುನ್ನತವಾದ ಪರಿಹಾರ ಇದಾಗಿರುತ್ತೆ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.